Hi friends, welcome back to my channel. Nanu Nanna Life. ಮೊದ್ ಇವತ್ತು ಫ್ರೆಂಡ್ಸ್, ಮೊದಲಿಗೆ ಎಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಆ ಶಿವ ನಿಮಗೆ ಆಯಸ್ಸು ಆರೋಗ್ಯ ಕೊಟ್ಟು ಸುಖ ಶಾಂತಿ ನೆಮ್ಮದಿ ಲಭಿಸ್ಲಿ ನಿಮಗೆ ಅಂತ ಹಾರೈಸ್ತಾ ಇದ್ದೀನಿ. ಹಾಗೆ ಮಾಡೋಕ್ಕೂ ಮುಂಚೆ ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕೋ ಪ್ರತಿಯೊಂದು ನೋಟಿಫಿಕೇಷನ್ ನಿಮಗೆ ತಲುಪುತ್ತೆ. ಹಾಗೆ ಈಗ ನೀವು ದೇವಸ್ಥಾನಕ್ಕೂ ಹೋಗ್ತಾ ಇದ್ದೀವಿ. ಅಲ್ಲಿ
ಏನಾದರೂ ಒಂದು ಪಾಪ ಕರೆಕ್ಟ್ ಅಲ್ವಾ ಪಾಪ, ಇದು ಸರಿ ತಾನೆ ಪಾಪ, ಅದು ಸರಿ ತಾನೆ. ನೀನು ಬಂದಿರಲಿಲ್ಲಲ್ಲ ಆಫೀಸ್ಗೆ ಒಂದ್ಸತಿ ಪ್ರೀತಮ್ ಆಫೀಸ್ಗೆ?
ಯಾವ ಆಫೀಸ್ಗೆ? ಅವರು ಅವತ್ತು ನಾನೇನೆಲ್ಲ ಹೋಗಿದ್ವಲ್ಲ,
ಅಂದ್ರೆ ಅವ್ರ ಮಗ ತೀಟೆ ಮಾಡ್ದಾಗ ನೀನು ಬಂದಿರಲಿಲ್ಲ. ನಾನು ರಂಜಿ ನವೀನ ಎಲ್ಲ ಇದ್ದು.
ಓ ಲಾಸ್ಟ್ ಟೈಮ್ ಒಂದ್ಸರಿ ಮಾತಾಡ್ಕೊಂಡು ಫಸ್ಟ್ ಟೈಮ್ ಹೋಗಿದ್ದಲ್ಲ.
ಹಾಂ,
ಅದೆಲ್ಲ ಡಿ ಕೆ ಕೊಡೋಣ ಸುರೇಶ್.
ಮತ್ತು ಸುರೇಶ್ ಏನು ಬರಲ್ಲ ಕಣೋ, ಡಿ ಕೆ ಅವ್ರದ್ದು ಮೇನ್ ಇರೋದು. ಡಿ ಕೆ ಡಿ ಕೆನು ಮತ್ತು ಸಿದ್ದರಾಮಯ್ಯ.
ಅದು ಗೊತ್ತು.
ಸಿದ್ದರಾಮಯ್ಯ ಹೋಯ್ತಾ ಬಿಡ್ರಿ, ಜಾಸ್ತಿ ನಡೆಯೋದಲ್ಲ.
ಏನು ಸುರೇಶ್ ಅಣ್ಣ ಇದು ಮಾಡ್ತಾನಪ್ಪ ಒಬ್ರು ಕೇಳ್ತೆ.
ಜಗದೀಶ್ ಹತ್ರ ನೋಡ್ದ ಫಸ್ಟ್ ಯಾರನ್ನೂ ಮಾತಾಡ್ತಿಲ್ಲ, ಜ್ಯೂಸ್ ಕೊಡ್ತಾ ಇದ್ದಿದ್ದವ್ರು ಲಕ್ಷ್ಮಣನ. ಅಲ್ಲಿ ಹೋಗಿ ಅವ್ರನ್ನ ಮಾತಾಡಿಸಿ ಜ್ಯೂಸ್ ಕೊಡೋರ್ನ ಅವ್ರ ಕೈ ಕೊಟ್ಬಿಟ್ಟು ಆಮೇಲೆ ಈ ಕಡೆಗೆ ಬಂದಿದ್ರು. ಗ್ರೌಂಡ್ಸ್ ಎಲ್ಲ ಹೊಡೆಯಕ್ಕೆ ತಗೊಂಡಿಲ್ಲ ಅಂತ ನೀರು ತುಳ್ಕೊಂಡು ಹೋಗ್ರಿ ಅಂತ ಬಿಟ್ಟಿರೋದವ್ರು. ಅದೇನಿರಲ್ಲ, ಅಲ್ಲಿಂದ ಬಿಟ್ಟವ್ರೆ ಕಾಟಾಕ್ತವ್ರು. ಅಲ್ಲಿ ಯಾರೋ ತೊಳೆದ್ಬಿಟ್ಟು ಬಿಟ್ಟಿರೋ ನಾನು. ಈ ಕಡೆ ಬಾ ಮಚ್ಚ, ಅಲ್ಲೈತೆ. ನಾನೇ ಮಾಡ್ಕೊಳ್ಳೋಣ.
ಎರಡು ಕಡೆನೂ ಒಂದೇ.
ಈ ಕಡೆ ಐತೆ, ಬರುತ್ತೆ ಕಣೋ.
ಎಲ್ಲ ಹೋಗ್ಬಿಟ್ಟು ಇವಾಗ ನಾನು ಇಲ್ಲಿ ಇನ್ನೂ ಒಂದು ಕಿಲೋಮೀಟರ್ ಎರಡು ಕಿಲೋಮೀಟರ್ ಹೋಯ್ತಣ.
ಬಾ, ಆ ಕಡೆಯಿಂದ ಬನ್ನಿ.
ಅಲ್ಲಿ ಮೇನ್ ರೋಡ್ ತನಕ ಐತಿ ಇವಾಗ. ಬರೋ ಅವಕಾಶ ಕೊಡಿ, ಅಡ್ಡ ನಿಂತ್ಕೊಬಿಡಿ. ಬನ್ನಿ ಸರ್, ಬನ್ನಿ.
ಹತ್ತು ಗಂಟೆ ದಾಟಿದೆ.
ಈಗ ನೋಡು.
ನಡಿಮಾ ನಡಿಮಾ.
ಕಡೆ ಬಂದ್ಬಿಡಿ, ದರ್ಶನ ಮಾಡಿ. ಆ ಕಡೆ ಫೋಟೋಗಳು ಬಂದ್ಬಿಡಿ, ಆ ಕಡೆ ಫೋಟೋಗಳು ಬನ್ನಿ, ಬನ್ನಿ ಅಣ್ಣ ಬನ್ನಿ.
ಪ್ಲಾಸ್ಟಿಕ್ ಇಲ್ಲ ಇಲ್ಲ ಏನು ಒರಿಜಿನಲ್ಲೇ.
ಬನ್ನಿ ಬನ್ನಿ, ಫೋಟೋ ಹೊಡ್ಕೊಂಡು ನಿಂತ್ಕೊಬೇಡಿ ಪ್ಲೀಸ್. ಅಲ್ಲಿ ತುಂಬಾ ಕ್ಯೂ. ಒಲೆಯರವನ್ನಯ್ಯನ ಮನೆಯ, ಒಲೆಯರವನ್ನಯ್ಯನ ಮನೆಯ, ಒಲೆಯರವನ್ನಯ್ಯನ ಮನೆಯ ತಮಟೆ ಸದ್ದನ್ನು ಕಂಡು, ಒಲೆಯರವನ್ನಯ್ಯನ ಮನೆಯ ತಮಟೆ ಸದ್ದನ್ನು ಕಂಡು, ಹರನು ಕೈಲಾಸದಲ್ಲಿ ಶಿವನು ಕೈಲಾಸದಲ್ಲಿ ಜಗ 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 ಎಂದು ಕುಣಿವ ಯಾರ್ಯಾರು ಶಿವನೇ ನಿನ್ನಾಟವಲ್ಲವರು ಯಾರ್ಯಾರು, ಗುರುವೇ ನಿನ್ನಾಟವಲ್ಲವರು ಯಾರ್ಯಾರು, ಶಿವನೇ ನಿನ್ನಾಟವಲ್ಲವರು ಯಾರ್ಯಾರು.
ಇಲ್ಲ, ಇನ್ನೊಂದು ಎರಡು ಮೂರು ದಿವಸ.
ಕಲ್ಲಂಗಡಿ ಹಣ್ಣುಗಳನ್ನು ತಾವೇ ತಂದು ಕಟ್ ಮಾಡಿ ಜ್ಯೂಸ್ ಮಾಡಿ ಭಗವಂತನಾದ ಶ್ರೀ ಕಾಲಭೈರವೇಶ್ವರ ಸ್ವಾಮಿ ಆಯುರಾರೋಗ್ಯ ಐಶ್ವರ್ಯ.
ಫ್ರೆಂಡ್ಸ್, ಈಗ ದೇವಸ್ಥಾನದ ವ್ಲಾಗ್ ಕೂಡ ಹಾಗೆ ಫ್ರೆಂಡ್ಸ್, ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ಅಂತ ಹೇಳ್ತಾ, ಅಲ್ಲಿವರೆಗೂ keep watching, keep smiling. Thank you so much friends. Bye.